ಹರೇ ಶ್ರೀನಿವಾಸ. ಎಲ್ಲ ಆಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ಇವತ್ತು ಶ್ರಾವಣ ಮಾಸದ ಮೊದಲ ಶುಕ್ರವಾರ, ಸಂಪತ್ತು ಶುಕ್ರವಾರ ಮತ್ತು ಶುಕ್ರನ ಪೂಜೆ, ಮಹಾಲಕ್ಷ್ಮೀ ದೇವಿಯರ ಪೂಜೆ, ನಾಗರ ಪಂಚಮಿ, ನಾಗನ ಪೂಜೆ ಇವನ್ನೆಲ್ಲ ನಾವು ಮಾಡ್ಕೊಂಡಿದ್ದೀವಿ. ಸಾಯಂಕಾಲ ಶುಕ್ರಮಂಡಲವನ್ನು ಹಾಕ್ಕೊಂಡು ಶುಕ್ರಾಚಾರ್ಯರ ಅಂತರ್ಯಾಮಿಯಾದ ನೃಸಿಂಹದೇವರನ್ನು ನಾವು ಪೂಜೆ ಮಾಡಬೇಕು. ಗಂಧ ಪುಷ್ಪ ಅಲಂಕಾರಗಳನ್ನು ಮಾಡಿ ದೀಪವನ್ನು ಹಚ್ಚಿಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಅವರೇ ಧಾನ್ಯವನ್ನು ಇಟ್ಟು ನಾವು ಪೂಜೆಯನ್ನು ಮಾಡಬೇಕು. ಮತ್ತು ಈ ದಿನ ನಾವು ಮನೆಯಲ್ಲಿ ವಿಶೇಷವಾಗಿ ಧಾನ್ಯಗಳನ್ನು ತುಂಬಿಸಿಡಬೇಕು. ಅರಿಶಿನ ಕುಂಕುಮವನ್ನು ಬಟ್ಲಲ್ಲಿ ತುಂಬಿಸಿಡಬೇಕು. ಇದರಿಂದ ನಮ್ಮ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿ ಆಗತ್ತೆ, ಸೌಭಾಗ್ಯ ಇವೆಲ್ಲವೂ ಅಭಿವೃದ್ಧಿ ಆಗತ್ತೆ. ಅರಿಶಿನ ಕುಂಕುಮವನ್ನು ಬಟ್ಟಲು ತುಂಬ ತುಂಬಿಸಿಟ್ರೆ ಆ ದಿನ ಈ ಸಂಪತ್ತು ಶುಕ್ರವಾರ ಏನು ಬರುತ್ತೆ ನಾಲ್ಕು ವಾರ, ಆ ದಿನಗಳಲ್ಲೆಲ್ಲ ನಾವು ಯಾವ ವಾರ ಆಗುತ್ತೆ ಆ ವಾರದಲ್ಲಿ ತುಂಬಿಸಿ ಇಡಬೇಕು. ಇದರಿಂದ ಕಲ್ಯಾಣ, ಮನೆಯಲ್ಲಿ ಶುಭ ಕಾರ್ಯಗಳು ಆಗತ್ತೆ. ಶುಭ ಕಾರ್ಯ ಆಗಲಿ ಅಂತ ಹೇಳಿ ಲಕ್ಷ್ಮೀ ಶೋಭಾನ ಹೇಳ್ತಾ ಅರಿಶಿನ ಕುಂಕುಮ ತುಂಬಿಟ್ರೆ ಮನೆಯಲ್ಲಿ ಖಂಡಿತ ಯಾವುದೇ ಶುಭ ಕಾರ್ಯ ಆಗಲಿ ಮನೆಯಲ್ಲಿ ಜರುಗತ್ತೆ. ಮತ್ತು ಈ ದಿನ ಸಾಯಂಕಾಲ ನಾವು ಶುಕ್ರಮಂಡಲವನ್ನು ಹಾಕ್ಕೊಳ್ಬೇಕು, ಶುಕ್ರಾಚಾರ್ಯರನ್ನು ಪೂಜೆ ಮಾಡಬೇಕು. ಮತ್ತು ಹೊಸಲಿನಿಂದ ತುಳಸಿ ಕಟ್ಟೆಯಿಂದ ಲಕ್ಷ್ಮೀ ಹೆಜ್ಜೆಯನ್ನು ಬರೆದು ಐದು ಶುಕ್ರವಾರದ ಹಾಡನ್ನು ಹಾಡಿ ಶುಕ್ರಾಚಾರ್ಯರ ಸ್ತೋತ್ರವನ್ನು ಹೇಳ್ಕೊಂಡು ಶುಕ್ರಮಂಡಲಕ್ಕೆ ಪೂಜೆ ಮತ್ತು ಲಕ್ಷ್ಮೀದೇವಿಗೆ ಪೂಜೆಯನ್ನು ಮಾಡೋದ್ರಿಂದ ವಿಶೇಷವಾದಂತಹ ಅನುಗ್ರಹ ನಮಗೆ ಆಗತ್ತೆ. ಶುಕ್ರಾಚಾರ್ಯರ ಸ್ತೋತ್ರ. ಶ್ರೀಶಪ್ರಿಯ ಭೃಗುವಂಶಜಾತ ಶುಕ್ರಾಚಾರ್ಯ ನೀ ಸಲಹೋ ಎನ್ನನ್ನ ನಮೋ ನಮೋ ನಮಸ್ತೆ. ಶ್ರೀ ಪದ್ಮನಾಭಜನು ಸುಪವಿತ್ರ ವಿಧಿಸುತ ಭೃಗು ಅಪತ್ಯನು ಕವಿ ತತ್ಪತ್ರ ರತ್ನನು ಶುಕ್ರ ಈ ಪುಣ್ಯಶ್ಲೋಕ ಶುಕ್ರಾಚಾರ್ಯ ಉಶನ ಶ್ರೀಪ ಪ್ರಿಯನಿಗೆ ನಮೋ ಮಂತ್ರತಂತ್ರ ಮಹಾಕವಿಗೆ. ದೈತ್ಯಮಂತ್ರಿಯೇ ಸರ್ವಶಾಸ್ತ್ರ ಪ್ರವರ್ತಾರ ದೈತ್ಯಾನಾಂ ಪರಮಂ ಗುರುಂ ಪ್ರಭುಸ್ತಾರ ಗಣಾನಾಂ ಮಹಾದ್ಯುತಿಯೇ ನಮೋ ಎನ್ನ ಪೀಡೆಗಳ ಪರಿಹರಿಸಿ ದಯದಿ ಪಾಲಿಸೆನ್ನನು ಹರಿಭಕ್ತ್ಯಾದಿಗಳಿತ್ತು. ಅಕಳಂಕ ಅಜಪಿತ ಪ್ರಸನ್ನ ಶ್ರೀನಿವಾಸನು ಶುಕ್ರನೆಂದೆಣಿಸುವನು ಶೋಕರಹಿತನಾದ್ದರಿಂದ ಶ್ರೀಕರಾರ್ಚಿತ ಈ ಶುಕ್ರ ನಿನ್ನೊಳು ಪ್ರಕಾಶಿಪನು ಶುಕ್ರನ್ನ ಒಲಿಸೆನಗೆ ಶುಕ್ರಾಭಿದ ಮಹಾಶಯನೇ. ಈ ಸ್ತೋತ್ರವನ್ನು ಹೇಳ್ಕೊಂಡು ಹೂವು ಅಕ್ಷತೆಗಳಿಂದ ಪೂಜೆ ಮಾಡಬೇಕು. ನಂತರ ಅವರೇ ದಾನ ಧಾನ್ಯವನ್ನು ದಾನ ಮಾಡಬೇಕು. ನಾಲ್ಕು ವಾರವನ್ನು ಸೇರಿಸಿ ಒಂದೇ ದಿನ ಮಾಡೋಕ್ಕೂ ಬರುತ್ತೆ. ಇದು ನಾಲ್ಕು ವಾರವೂ ಮಾಡಬೇಕು. ಈ ವಾರ ಸಂಕಲ್ಪವನ್ನು ಮಾಡಿ ನಾಲ್ಕು ವಾರವೂ ಮಾಡಬೇಕು. ಶುಕ್ರಪ್ರೀತಯೇ ನಿಷ್ಪಾವದಾನಂ ಜನ್ಮತ್ರ ಯಕೃತಂ ಪಾಪಂ ಅವಸ್ಥಾತ್ರಿತಯೇ ಕೃತಂ ನಿಷ್ಪವಾಚ ವಿನಾಶ್ಯಾಶು ಶಾಂತಿಂ ಯಚ್ಚಂತು ಮೇ ಸದಾ. ನಿಷ್ಪಾವಃ ಶುಕ್ರದೈವತ್ಯಾಃ ಶುಕ್ರಪ್ರೀತಿಕರಾಃ ಶುಭಾಃ ತಸ್ಮಾದೇಶಾಂ ಪ್ರದಾನೇನ ಸಮೇ ಶುಕ್ರಃ ಪ್ರಸೀದತು. ಇದಂ ಸಹಿರಣ್ಯ ದಕ್ಷಿಣಾಕಂ ಸತಾಂಬೂಲಂ ನಿಷ್ಪಾವದಾನಂ ಶುಕ್ರಗ್ರಹ ಪೀಡಾ ಪರಿಹಾರ ದ್ವಾರ ಶುಕ್ರಗ್ರಹಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಪ್ರೀತಿಂ ಕಾಮಯಮಾನಃ ತುಭ್ಯಮಹಂ ಸಂಪ್ರದದೆ ದತ್ತಂ ನಮಮ ನಮಮ.
ಆನೇನ ಸ ದಕ್ಷಿಣಾ ಸ ತಾಂಬೂಲ ನಿಷ್ಪಾವದಾನೇನ ಶುಕ್ರಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಪ್ರೀ ಸುಪ್ರೀತೋ ಅಸ್ತು ಇತಿ ಭವಂತೋ ಬ್ರುವಂತು ಅಂತ ಹೇಳಿ ಬ್ರಾಹ್ಮಣರಿಗೆ ನಿಷ್ಪಾವ ಅಂದರೆ ಅವರೇ ಧಾನ್ಯವನ್ನು ದಾನ ಮಾಡಬೇಕು. ತಗೊಳ್ತಕ್ಕಂಥ ಬ್ರಾಹ್ಮಣರು ಶುಕ್ರಗ್ರಹ ಪೀಡಾ ಪರಿಹಾರ ದ್ವಾರ ಶುಕ್ರಾಂತರ್ಗತ ಶ್ರೀ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಲಕ್ಷ್ಮೀ ನೃಸಿಂಹ ಸುಪ್ರೀತೋ ಅಸ್ತು ಅಂತ ಹೇಳಬೇಕು. ಹೀಗೆ ಶುಕ್ರಮಂಡಲ ಪೂಜೆಯನ್ನು ನಾಲ್ಕು ವಾರವೂ ಸಂಕಲ್ಪ ಮಾಡಿಕೊಂಡು ನಾಲ್ಕು ವಾರವೂ ಮಾಡಬೇಕು. ಇನ್ನು ನಾಳೆ ಶನಿಶ್ಚರ ವ್ರತ. ಶನಿವಾರ ಶ್ರಾವಣ ಶನಿವಾರದಂದು ಶನೇಶ್ವರನನ್ನು, ಹನುಮಂತ ದೇವರನ್ನು, ನೃಸಿಂಹ ದೇವರನ್ನು ಪೂಜೆ ಮಾಡಬೇಕು. ನೃಸಿಂಹ ಮಂಡಲವನ್ನು ಹಾಕ್ಕೊಳ್ಳಿ, ಯಂತ್ರೋದ್ಧಾರಕ ಹನುಮಂತ ದೇವರ ರಂಗೋಲಿ ಮತ್ತು ಶನೇಶ್ವರ ಮಂಡಲವನ್ನು ಹಾಕ್ಕೊಳ್ಬೇಕು. ಗಂಧ ಪುಷ್ಪಾದಿಗಳಿಂದ ಪೂಜೆ ಮಾಡಿ ಎಳ್ಳೆಣ್ಣೆಯಿಂದ ದೀಪ ಹಚ್ಚಬೇಕು. ನಾಳೆ ಪಾದರಿ ಸೊಪ್ಪು ಅಂತ ಬರುತ್ತೆ, ಅಂದರೆ ಕುಂಜರ ಶಾಖ ಅಂತ ಇದಕ್ಕೆ ಕರೀತಾರೆ. ಇದರ ಪಲ್ಯವನ್ನು ನೈವೇದ್ಯ ಮಾಡಿದ್ರೆ ಇದರಿಂದ ಅನಿಷ್ಟ ನಿವೃತ್ತಿ ಆಗುತ್ತೆ, ಇಷ್ಟ ಪ್ರಾಪ್ತಿ ಕೂಡ ಆಗತ್ತೆ. ಶ್ರಾವಣ ಶನಿವಾರದಂದು ಪಡಿಬೇಡುವುದು ಕೂಡ ಕೆಲವರು ಮನೆಯಲ್ಲಿ ಸಂಪ್ರದಾಯ ಇದೆ. ಎಳ್ಳು ದೀಪವನ್ನು ಹಚ್ಚುವುದು ಕೂಡ ಸಂಪ್ರದಾಯದಲ್ಲಿ ಇದೆ. ಹೀಗೆ ನಾಳೆ ಶನಿವಾರ ಶನೇಶ್ವರ ಮಂಡಲವನ್ನು ಹಾಕ್ಕೊಂಡು ಸಾಯಂಕಾಲ ಕೂಡ ಶನಿ ಮಂಡಲವನ್ನು ಪೂಜೆಯನ್ನು ಮಾಡಬೇಕು. ನಾನು ಇದರ ಲಿಂಕನ್ನು ಹಾಕ್ತೀನಿ. ಮತ್ತು ಇನ್ನು ನಾಳೆ ಷಷ್ಠಿ, ಇದಕ್ಕೆ ಸಿರಿಯಾಳ ಷಷ್ಠಿ ಅಂತ ಹೇಳಿ ಕರೀತಾರೆ. ಇದಕ್ಕೆ ಮೊಸರನ್ನವನ್ನು ನೈವೇದ್ಯ ಮಾಡಬೇಕು ಮತ್ತು ದಂಪತಿಗಳಿಗೆ ಬಡಿಸ್ಬೇಕು. ಇದರಿಂದ ಮನೆಯಲ್ಲಿ ಕನ್ಯಾ ಅಭಿವೃದ್ಧಿ ಆಗತ್ತೆ, ಹೆಣ್ಣು ಮಕ್ಕಳ ಸಂತತಿ ಜಾಸ್ತಿ ಆಗತ್ತೆ ಮತ್ತು ಅವರ ಅಭಿವೃದ್ಧಿಗೂ ಕೂಡ ಈ ವ್ರತ ವಿಹಿತವಾಗಿದೆ. ಯಾರ್ಯಾರ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ ಈ ವ್ರತವನ್ನು ಮಾಡೋದ್ರಿಂದ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ಫಲ ಸಿಗುತ್ತೆ. ಇನ್ನು ಇದಕ್ಕೆ ಸೂಪೌದನ ವ್ರತ ಅಂತ ಕೂಡ ಕರೀತಾರೆ. ನಾಳೆ ಷಷ್ಠಿಯಂದು ಶಿವನನ್ನು ಪೂಜೆ ಮಾಡಿ ಮಾವಿನಕಾಯಿ ಉಪ್ಪಿನಕಾಯಿಯನ್ನು ನಿವೇದನೆ ಮಾಡಬೇಕು ಮತ್ತು ಬ್ರಾಹ್ಮಣರಿಗೆ ದಾನವನ್ನು ಮಾಡಬೇಕು. ಇದರಿಂದ ಅಪಮೃತ್ಯು ಪರಿಹಾರ ಆಗತ್ತೆ. ಸೂಪೌದನಸ್ಯ ನೈವೇದ್ಯ ಮರ್ಪಯೇದ್ ವಿಧಿ ಸಂಯುತಃ ಅಮ್ರಸ್ಯ ಲವಣಂ ಶಾಕಂ ಸಾಧನೆ ಪರಿಕಲ್ಪಯೇತ್. ಈ ಮಂತ್ರವನ್ನು ಹೇಳಿ ಉಪ್ಪಿನಕಾಯಿಯನ್ನು ದಾನ ಮಾಡಬೇಕು. ನಾಳಿದ್ದು ಶೀತಲಾ ಸಪ್ತಮಿ ಇದೆ, ಅದು ವ್ರತವನ್ನು ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಅದನ್ನು ಕೂಡ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.